ಎಷ್ಟೊತ್ತಾಯ್ತಲ್ಲೇವ, ಒಂದು ಚಾ ಮಾಡ್ಕೊಂಡ್ ಬರಕ್ ಬರಲ್ಲ, ಜಲ್ದಿ ಮಾಡಿ. ಅಯ್ಯ ತಡಿ ಇಟ್ಟಾನ, ಅದು ಹುಡುಗ ಅಳಾಕತ್ತಿತ್ತು ಹೋಗ್ಯಾನ, ತಡಿ ಮಾಡ್ಕೊಂಡ್ ಬರ್ತಾ. ಶಿಲ್ಪ ಶಿಲ್ಪ ಚಾ ತೊಂಬರ್ವಾ. ಹೌದನ ತನುಜ? ಏ ತನುಜ ಬಾ ಇಲ್ಲಿ. ಎದಕ್ಕರೆ ಕಚ್ಚವ ಮತ್ ನನಗೆ ಇನ್ನೇನ್ ಕೆಲಸ ಹಚ್ತಾಳ ಏನ? ಹೋಗು, ಅದ್ ಹುಡುಗ ಅಳಾಕತ್ತಿತ್ತ, ಚಾ ಸುಸ್ಕೊಂಬ ಹೋಗು, ನಿಮ್ಮ ಅಕ್ಕ ಮಾಡಿಟ್ಟಾತ. ಚಾ ನಾ ಸುಸ್ಕೊಂಡ್ ಬರೋದಾ? ಈಗ ಅಕಸ್ಮಾತ್ ನಾ ಚಾ ಸುಸ್ಕೊಂಡ್ ಬಂದೆ ಅಂದ್ರ ಇಲ್ರಿ ನಾ ಮಾಡ್ದಾಗ ಏನು ಹಾಕಿಲ್ಲ, ಅಕಸ್ಮಾತ್ ಉಪ್ಪತ್ತ ನನ್ನ ಮೇಲೆ ಬರೋದ, ಈಕಿನ ಮಾಡ್ಯಾರತ್ತ. ಏನ್ ಮಾಡಿ ತಪ್ಪಿಸ್ಕೊಳಪ್ಪ ಈಗ? ಏನ ಏನ್ ಯೋಚನೆ ಮಾಡಾಕತ್ತಿ? ಆ ಒಂದ್ ಚಾ ಸುಸ್ಕೊಂಬ ಅಂದ್ರೆ ಇಟ್ಟ ಯೋಚನೆ ಮಾಡೋದು ಏನ್ ಇಲ್ರಿ ಅತ್ತಿರಿ. ಆಯ್ತ್ ತಡ್ರಿ ಸುಸ್ಕೊಂಡ್ ಬರ್ತೀನಿ. ಸತ್ಯ ಬಂದ್ಲಿಕ್ಕಿ ಇಲ್ಲ ರೀ, ಅಕ್ಕನೇ ತೊಗೊಂಬರತ್ತಾಡ್ರಿ. ಅಯ್ಯ ಹುಡುಗ ಒಂದ್ ತವದಲ್ಲಿ ನಿಂದ್ರುದಿಲ್ಲ ನೋಡು, ಏನ್ರಿ ಮತ್ ಹೇಳಿ ಯಾರ ತಂದು ಬಡದನೆ ಓಡಿ ಹೊಕ್ಕ. ವಾವ್ ಮಿತ್ರ ಇನ್ನೇನ್ರ ಹೇಳ್ಯಾರ ನನ್ ಮೈ ಮೇಲೆ ಬಂದಿತ್ತು, ಎದಕ್ಕ ತಂದು ಹಂಗ ಮಾಡ್ತಾಳಕಿ. ಅತ್ತಿರಿ ತಂದೆ ನೋಡ್ರಿ ಚಾ ತಗೋರಿ. ಅಯ್ಯ ಬೇಷ ತಗೋರ್ವ, ನಾವು ಅದೇ ನೋಡತ್ತಿದ್ವಿ ಎಷ್ಟೊತ್ತೈತಿ ಒಂದ್ ಚಾ ಒಂದ್ ಮಾಡಕ ತಂದು ಮಾಡತ್ತಿದ್ದೆ ರೀ. ಇದು ಹುಡುಗ ಒಂದ್ ಅಳಾಕತ್ ನೋಡ್ರಿ, ಅದಕ್ಕ ಅದ ಆರ್ತು ಮತ್ತೊಂದಿಟ್ ಬಿಸಿ ಮಾಡ್ಕೊಂಡ್ ಬಂದೆ ರೀ, ಅದಕ್ಕ ತಡ ಆಯ್ತ್ರಿ. ತಗೋರಿ ಅತ್ತಿರಿ ನೀವ್ರಿ. ಕುಡೀರಿ ಕುಡೀರಿ, ಗೊತ್ತಾಕೇತಿ. ಅಕ್ಕಿನ ಮುಂದೆ ನನಗೆ ಎಷ್ಟೆಲ್ಲ ಬೈತಿದ್ರಲ್ಲ ನೀವು, ಈಗ ಐತ್ ನನಗ ಶಿಲ್ಪ, ಐತ್ ನನಗ. ನನಗ ದಿಮಾಕ್ ಮಾಡ್ತಿಲ್ಲ, ಕುಡಿಲಿ, ಯಾವಾಗ ಕುಡಿತಾರತ್ತ ಕುಡ್ತೀನಿ ನಾನು. ಬಾಳ ಬಾಳ ಚಂದ ಮಾಡಿತಿ ಚಾ ನೀನು, ಎಲ್ಲ ಕಡೆಯಿಂದ ಹೊಗಳಿಸ್ಕೊಂಡಿ ಬಾಳ ನೀನು. ಇವತ್ತು ಚಾ ಕುಡಿದರೆ ನಿನ್ನ ಮಾನ ಮರ್ಯಾದೆ ಹೋಗ್ತದ, ಆವಾಗ ತಲೆ ತಗ್ಗಿಸಿ ನಿಂದಿರಬೇಕು ನನ್ನ ಮುಂದೆ ನೀ. <laughs> ಕುಡೀರಿ ಕುಡೀರಿ ಜಲ್ದಿ ಕುಡೀರಿ. ಈಕಿಗೆ ಹಂಗ ತುಪ್ಪಕ್ಕತ್ ಮಾರಿ ಉಳ್ಬೇಕು, ಉಗುದ್ ಬುದ್ಧಿ ಕಲಿಸ್ಬೇಕು ಈಕಿಗೆ. ನನಗ ಒಂದ್ ಅಡಿಗೆ ಒಳಗ ಉಪ್ಪಾಗಿದ್ ಖಾರ ಆಗಿದ್ದಕ್ಕೆ ಎಷ್ಟೆಲ್ಲ ಮಾತಾಡಿದ್ರಲ್ಲ ನೀವು, ನನ್ನ ಮುಂದೆ ಆಕಿಗೆ ಬೈಬೇಕು, ನಾ ಕೇಳ್ಬೇಕು. ಹಾ ಬತ್ ಮುಖದಾಗ ರಿಯಾಕ್ಷನ್ ಬತ್. ಇಟ್ಟು ಗಾಬ್ರಿಗ್ಯಾರ ಅಂದ್ರೆ ಗ್ಯಾರಂಟಿ ಬೈಸ್ಕೊತಾಳ ಈಕಿ. ಶಿಲ್ಪ ಚಾ ಇದು, ಆ ಚಾನಾ ಇದು? ಯಾಕ್ರಿ ಅತ್ತಿರಿ, ಏನಾಯ್ತು? ಚಾ ಚಲೋ ಆಗಿಲ್ರಿ? ಅಲ್ರಿ ಚಲೋ ಹೊತ್ತಿಗೆ ಹಾಲಾಗೆ ಮಾಡ್ಕೊಂಡ್ ಬಂದೇನ್ರಿ. ತಡಿ ಮಾಡ್ತಾರ. ಯಾಕ್ರಿ ಅತ್ತಿರಿ ಚಾ ಚಲೋ ಆಗಿಲ್ರಿ? ಮಾಡಕತ್ತಿ ನುಲಿಯಾಕತ್ತಿ ಅವ್ರ ಮುಂದೆ. ಹೌದು ಚಾನಾ ಇದು? ಎಲ್ಲರೂ ಚಾ ತರ ಇದಕ್ಕ? ಆ ಶಿಲ್ಪ, ಇಷ್ಟು ದಿನ ಮಾಡ್ತಿದ್ದಲ್ಲ, ಎಷ್ಟು ಚಲೋ ಮಾಡ್ತಿದ್ದಿ. ಇನ್ನೊಂದ್ ಸ್ವಲ್ಪ ಬೈರಿ, ಇಟ್ಟ ಬೈರಿ ನಂಗೆ ಸಾಕಾಗುದಿಲ್ಲ, ನನ್ನ ಕಿವಿಗೆ ತಂಪು ಅನ್ಸುದಿಲ್ಲ. ಒಂದಿಟ್ಟು ಬೈರಿ ಹೆಚ್ಚಿಗೆ, ನನಗೆ ಹೆಂಗ್ ಬೈದ್ರಲ್ಲ ಮೊನ್ನೆ. ಚಾ ಚಾ ಅಲ್ಲಿದು ಅಮೃತ ಅಮೃತ ಇದ್ದಂಗ ಆಗೈತಿ. ಆ ಇಷ್ಟು ದಿನ ನಾ ಕುಡ್ದಿದ್ದೆ ಇಲ್ವಾ ಇಂಥ ಚಾ ಅಂತೂ ನಾ ಕುಡ್ದಿದ್ದಿಲ್ ಬಿಡು. ಅಲ್ಲ ಎಷ್ಟು ಮಂದಗ ಎಷ್ಟು ಚಲೋ ಆಗೈತಂದ್ರ ಕುಡಿದ್ರ ಮನಸ್ಸ ಎಷ್ಟು ಖುಷಿ ಆಕೇತಿ. ಯಾ ಏನಾರ ಹ್ಯಾಕ್ ಮಾಡಿ ಯಾ ಯಾ ಇದೇನಿದು ಹಿಂಗ ಅನ್ನಕತ್ತಾರ ಇವ್ರು? ಹ್ಞೂ ಕರೇನೆ, ಚಾ ಮಾಡ್ತಿದ್ದಿ ಬಿಡು, ಚಲೋ ಇರ್ತಿತ್ತು. ಆದ್ರೆ ಇವತ್ತಂತ್ರಿ ಏಕ್ದಮ್ ಒಂದ್ ನಂಬರ್ ಆಗೈತ್ ನೋಡ ಶಿಲ್ಪ ಚಾ. ಏನೇನಾರ ಹಾಕಿ ಮಾಡಿ ಅಂತಿನ, ಎಷ್ಟು ಗಟ್ಟಿಗೆ ಮಾಡಿ ಏನ್ ಸುದ್ದಿ. ಕರೇನೆ ಬಾಳ್ ಚಲೋ ಆಗೈತಿ, ದಿನದಕ್ಕಿನ ಚಲೋ ಚಾ ಬಾಳ್ ಚಲೋ ಆಗೈತಿ. ಹೌದ್ರಿ ಅತ್ತಿರಿ, ಸಣ್ಣ ಅತ್ತಿಯರ್ ಬಂದಿದ್ರಲ್ರಿ, ಪಾಪ ಅವ್ರಿಗೆ ಗಟ್ಟಿಗೆ ಮಾಡ್ಕೊಡ್ಬೇಕತ್ತ ದಿನದಕ್ಕಿನ ಚಾ ಹಾಲ್ನಾಗೆ ಮಾಡ್ದೇರಿ. ಮತ್ತೊಂದಿಟ್ಟು ಯಾಲಕ್ಕಿ ಅಲ್ಲ ಮೆಣಸ್ರಿ ಆ ಹಿಂಗೆಲ್ಲ ಜಜ್ಜಿ ಅದ್ರಾಗ ಹಾಕಿನ್ರಿ, ಅದಕ್ಕ ಚಲೋ ಆಗಿರ್ಬೇಕ್ರಿ ಚಾ. ಕರೆನೆ ನೋಡ ಬಾಳ್ ಚಲೋ ಆಗೈತ್ ಚಾ. ನಮ್ ತಂಗಿ ಬಂದ ಅಂತಂದ್ರೆ ಎಷ್ಟು ಚಲೋ ಮಾಡ್ಕೊಡ್ತೀನಿ ನೋಡ್ರಿ. ನಾನು ಈಕಿಗ್ ಬೈಸ್ಬೇಕಂದ್ರ ಇನ್ನಟ್ಟು ಹೊಗಳಿ ಮ್ಯಾಲೆ ಏರಿಸಿ ಕುಂದರ್ಸ್ಬಿಟ್ರಿ ಅವ್ರಿಕಿನ.
ಎಲ್ಲ ನನ್ನ ಪ್ರಯತ್ನ ಎಲ್ಲ ಹಾಳಾಗಿ ಹೋಯ್ತು. ಅಲ್ಲ, ನಾನು ಉಪ್ಪು ಹಾಕಿದ್ಯಾ, ಅದ್ ಹೆಂಗದು ಇವ್ರು ಇಟ್ಟು ಚಲೋ ಐತೆ ಅನ್ನಕತ್ತಾರ? ಒಂದು ಏನು ತಿಳಿಯಲಿ ಆಗಿತ್ತಲ್ಲ, ಏನಾಗಿರ್ಬೇಕು? ಅಲ್ಲೇನ ಅಲ್ಲೇನ್ ಕದ್ದು ಕೇಳಾಕತ್ತಿ? ಹಾ ತನುಜ, ಏನಿಲ್ರಿ, ನಾ ಏನ್ ಕದ್ದು ಕೇಳತ್ತಿದ್ರಿ, ಸುಮ್ ನಿಂತಿದ್ದೆ ನಾನು. ಗೊತ್ತಿಲ್ಲ ನನಗೆ, ಎಷ್ಟೊತ್ತಾಯ್ತು ಅಲ್ಲೇ ನಿಂತಿ, ನಾವೇನ್ ಕಣ್ ಕಾಣಲಕ್ ಮಾಡ್ಬೇಡ, ನಾವು ಸುಮ್ಮ ಕೂತಿದ್ದೇವೆ ಇಲ್ಲೇ. ಹೋಗ ಒಂದ್ ದಿವಸದಿಂದ ಹಿತ್ತಲ್ದಾಗ ಬಾಂಡೆ ಅದಾವ ತಿಕ್ ಹೋಗು. ಮುಂಜಾನಿಂದು ಅಡಿಗೆನೂ ನಿಮ್ಮ ಅಕ್ಕನೇ ಮಾಡ್ಯಾಳ, ಎಲ್ಲಾರು ಮಾಡ್ಯಾಳ, ರಾತ್ರಿನೂ ಆಕೆ ಅಡಿಗೆ ಆಕಿನೇ ಮಾಡ್ಲಿ. ನೀನು ಹೋಳ್ ಕೊಡುದು ಅದು ಇದು ಮಾಡು. ಹಂಗ ನೀ ಅಡಿಗೆ ಚಲೋ ಮಾಡಲಕ್ ನಾ ಏನ್ ಬಿಡುದಿಲ್ಲ ನಿನಗ್. ನಾ ಅಡಿಗೆ ಕಲ್ಸಿ ಹೋಗಕ್ಕಿ ಚಂದಗೆ. ನಿನಗ ಸೊಕ್ಕ ಬಾಳ ಐತಿ, ಮುರ್ದೆ ಹೊಕ್ಕಿ ನಾನು. ನನಗ್ ಸೊಕ್ಕ ಮುರಿತ್ಯಾ ನೀನು? ನೀನು ಸೊಕ್ಕ ಮುರಿದ ಮೂಲ್ಯಾಗ ಕುಂದ್ರಸ್ಲಿಕ್ಕಂದ್ರ ನನ್ನ ಹೆಸರು ತನುಜನೇ ಅಲ್ಲ. ಏನ ಏನ ಬಾಳ ಮಾತಾಡತಿ, ಗೊಣಗಾತಿಯಲ್ಲ? ನಾ ಏನ್ ಗೊಣಗಿರ್ತೀರಿ, ಏನಿಲ್ಲ. ಹೋಗ್ ಹೋಗ್, ಹಿತ್ತಲ್ದಾಗ ಒಂದಿಸ್ ಬಾಂಡೆ ಅದಾವು, ಮುಂಜಾನೆದ್ದು ನಾಷ್ಟ ಮಾಡಿ ಚಲೋತಿಗೆ. ಹಾ ಉಪ್ಪ ಖಾರ ಹಾಕಿನ ತಂದು ನಿನ್ಗೇನ್ ಬಿಡ್ತಾರತ್ ಮಾಡ್ಬೇಡ, ಈಕೇನ್ ಚಲೋ ಮಾಡೋದಿಲ್ ಬಿಡು, ಇದಕ್ಕೆಲ್ಲ ಹಚ್ಚಿದ ತಂದ್ ಬಿಡಾಕ್ ಹೋಗ್ಬೇಡ, ನಿನಗೂ ಸಲಿ ಸಿಗ್ತೈತಿ. ಉಪ್ಪು ಹೆಚ್ಚಾಗ್ಲಿ ಖಾರ ಆಗ್ಲಿ, ಆದ್ರ ಮಾ ಉಪ್ಪ ಹೆಚ್ಚ ಉಪ್ಪ ಖಾರ ಎಲ್ಲ ಹಿಡದಿಂದ ಹಾಕಿ ಎಲ್ಲ ಚಲೋತ್ತಿಗೆ ಮಾಡೋದ್ ಕಲಿ. ಅದನ್ ಬಿಟ್ಟು ನಾ ಹೆಚ್ಚ ಹಾಕ್ತೀನಿ ಹಂಗೆ ಮಾಡ್ತೀನಿ, ಇವ್ರು ಹಿಂಗೆ ಮಾಡಾಕತ್ರ ನನಗೆ ತಾವೇ ಬಿಡಿಸ್ತಾರ, ನೀ ಏನ್ರ ತಲೆ ಇಟ್ಟದೆ ತೆಗೆದ್ ಹಾಕದನ್. ಏನ ಏನ ನಿನಗೆ ಹೇಳಾಕತ್ತೀನಿ, ಯಾಕ ಮೈ ಗಂಟ್ ಹಾಕೊಂಡ್ ನಿಂತಿಯಲ್ಲ? ನಾ ಎಲ್ರಿ ಇರಂಗೆ ಇದೀನಿ, ಯಾವತ್ ನೋಡಿದ್ರು ನಿಮಗ ನಾ ಗಂಟ್ ಮಾರಿ ಹಾಕಿನತ್ತಿ ಅನಸ್ತೈತಿ ನಿಮಗ. ಹಂಗೆ ನನ್ ಒಂದ್ ಎರಡ್ ಸೀರೆ ಅದಾವು, ಅವ್ ಚಲೋತ್ತಿಗೆ ಸಾಬೂನ್ ಪುಡಿಯಾಗ ನೆನೆ ಇಡು, ನೆನೆ ಇಟ್ಟು ನಾ ಸ್ವಚ್ಛಗೆ ಒಗದ್ ಹಾಕವು. ಹಂಗೆ ನನಗ ಒಂದಿಟ್ಟು ತಲೆಗೆ ಎಣ್ಣಿ ಗಿಣ್ಣಿ ಹಚ್ಚ ಬಾ. ಹ್ಮ್ ಇವ್ರದೇನ್ ಇವ್ರ ಮನಿ ಕೆಲಸದಕ್ಕಿನ್ ಮಾಡ್ಯಾರ ಕಾಣ್ತೈತಿ, ಇವ್ರದೆಲ್ಲಾ ಚಾಕ್ರಿ ಮಾಡ್ಕೊತ್ ಬೀಳಾಕ್ ಹೋಗುವ ಶಿಲ್ಪ, ಏನೈತ್ ಮಾಡ್ ಹೋಗ್. ಅಂದಂಗ ನೀ ಬಾಳೆತನ ಮುಗ್ಸೊಂಬಂದ್ ಎರಡ್ ದಿನ ಆಯ್ತು ಈಗ. ನಾ ಈಗ ಒಂದೊಂದ್ ಒಂದ್ ತಿಂಗಳ ಮ್ಯಾಲ ಆಯ್ತು ಅನ್ಸುತ್ತ, ಒಂದ್ ತಿಂಗಳ ಸಮೀಪ ಆಯ್ತು. ಹ್ಮ್ ಹ್ಮ್ ಹೌದನವ? ಹ್ಮ್ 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 ಆಯ್ತಾ, ನಾ ಮಾತಾಡ್ತೀನಿ ಹೋಗ್. ಈಗ ಒಂದಿಟ್ಟು ಚುರುಕ್ ಮುಟ್ಟಿಸ್ಬೇಕಾಗೈತಿ, ಹೊಕ್ಕಿನ್ ತಡಿ. ಅಕ್ಕ ನೀ ಬಿಡಾಕ್ ಹೋಗ್ಬೇಡ, ಕೇಳೋದನ್ ಏನತ್ತಂದ. ಇಕ್ಕಿಗೂ ನಿನ್ ಸೊಸಿಗೇನ ಏರಿಸ್ ಬಾ ಕುಣ್ಸಿದ್ರ ಆಕಿನೂ ಇದು ಮಾಡಕಿನಿ, ಆದ್ರ ತೀರಾ ಹಂಗೆ ನಿಲ್ಬಿಡು, ಅದ್ ಹೇಳ್ಬೇಕಿಲ್ಲ. ಕೇಳ್ರಿ ಕೇಳ್ರಿ, ನಾನು ಬರಬ್ಬರಿ ಉತ್ತರ ಕೊಡ್ತೀನಿ ನಿಮ್ಗೆ. ಅಲ್ಲ, ನಾ ಹಾಕಿದ್ದು ಇದು ಮಾಡಿದ್ದು ನನಗೆಲ್ಲ ಗೊತ್ತೈತಿ, ಆದ್ರೂ ಅದ್ ಹೆಂಗದು ಚಲೋ ಐತಿ ಅಂದ್ರ ಹೋಗಿ ಖುದ್ದಾಕಿ ಇಲ್ಲಾರ್ದಾಗೆ ಉಪ್ಪು ಹಾಕಿ ನಾ ಬಂದೀನಿ, ಅದನ್ನ ಮತ್ತೆ ಸೋಸಿ ಇಟ್ಟಿದ್ಲು. ಅದ್ ಹೆಂಗದು? ನನ್ನ ಟೆನ್ಷನ್ ನನಗಾದ್ರ ನಾನು ಬಾ ಬಾಂಡೆ ತಿಕ್ ನಡಿ, ನಾನು ಸೀರೆ ಒಗಿ ನಡಿ, ಎಣ್ಣೆ ಹಚ್ಚ ತಲೆಗೆ, ಇಕ್ಕಿ ಒಬ್ಬಕ್ ನಡ್ಬರ್ಕ್ ಬಂದ ನನಗ್ ಜೋಡಾಗಿ. ಅವ್ರು ಒಂದಿಲ್ ಒಂದಿನ ನೋಡಕತ್ತಿ, ನನಗ್ ಯಾವಾಗ ಇವ್ರೆಲ್ಲರೂ ಮುಂದ್ ಬೈದಾರ ಅಂದ್ರೆ ನಾ ಈಕಿಗೂ ಬೈಸೇ ತೀರಕಿನ. ಇದು ಒಂದಿನ ತಪ್ಪಿರ್ಬೇಕು, ಆದ್ರ ನಾ ಬಿಡುದಿಲ್ಲ. ಏನ್ ಒಂದ್ ದಿನ ಎರಡ್ ದಿನ ಏನ್ ಮುಗಿದಿಲ್ಲ ಜೀವನ, ನಾ ಪ್ರಯತ್ನ ಅಂತ ಬಿಡುದಿಲ್ಲ. ನಿನ್ನ ಒಂದಿಲ್ ಒಂದ್ಸತಿ ಮನ್ಯಾಗಿನವ್ರ ಮುಂದೆ ಒಟ್ರ ಮುಂದೆ ಬಯಸುತ್ತನ ನಾ ಬಿಡುದಿಲ್ಲ. ಆದ್ರ ನನಗ್ ವಿಚಿತ್ರ ಅನ್ಸತೈತಿ, ಅದೇ ಹಂಗದು ಆಕಿನೂ ಇದ್ದಿದ್ದಿಲ್ಲ, ಹುಡುಗ ಅಳಾಕತೈತ ಹೋಗಿಲ್ ಒಳಗ. ಇದೇನಪ್ಪ ವಿಚಿತ್ರ, ಏನು ಕುಡದ್ ಗಿಡದ್ ನೋಡಿಲ್ಲ, ಏನ್ ಮಾಡಿಲ್ಲ. ಕುಡದ್ ಹೆಂಗ್ ನೋಡ್ತಾ ಸೋಸಿದ್ದೆ ಕುಡದ್ ಮತ್ತೇನ್ ಅವ್ರಿಗೆ ಕೊಡ್ತಾನ? ಇಲ್ಲ, ಕುಡ್ದಿಲ್ಲ ಅಂದ್ರೆ ಅದಕ್ಕೆ ಉಪ್ಪಿರ್ಬೇಕಾಗಿತ್ತು.
ಮತ್ತ ತನುಜ ತನುಜ ಯಾಕ ಮುಖ ಕಡಗಾಗತ್ತೆ ಮಾಡ್ಕೊಂಡ್ ಕೂತಿ? ಹಿಂಗ್ಯಾಕ್ ಕೂತಿ? ಮಂಗ್ಯನ್ ಮಾರಿ ಆದಂಗ ಆಗೈತ್ವ ಅಪ್ಪತ್. ಏನ್ ಬಡ್ಸ್ಕೊಂಡೆ, ಏನ್ ಮಾಡಿದಿ?
ನನ್ ಮಾರಿ ಮಂಗ್ಯನ್ ಮಾರಿಗತ್ತರೆ ಆಗ್ಲಿ ಎದಕರೆ ಆಗ್ಲಿ, ಅದೆಲ್ಲ ಅದೆಲ್ಲ ನಿನಗೆ ಎದಕ್ ಬೇಕು? ಹಾ, ನನ್ ಕೊನೆಗೆ ಎದಕ್ ಬಂದಿ ನೀನ್? ಹೋಗ್ ಮೊದಲ. ಯಾರ್ ಪರ್ಮಿಷನ್ ಕೊಟ್ಟಾರ ಇಲ್ಲಿ ಬರಾಕ್ ನಿನಗ?
<laughs> ಯಾರೇನ್ ಪರ್ಮಿಷನ್ ಕೊಟ್ಟಿಲ್ಲ. ಆ ಸೊಟ್ಟ ಮಾರಿ ಮಾಡ್ಕೊಂಡು ಇಲ್ಲಿ ಬಂದ್ ಕೂತಿಯಲ್ಲ ಅಟ್ಟ ಸಿಟ್ಟಿಯರಿ, ಅಂತದೇನಾಯ್ತು ನಿನಗ? ಹ
ಆ ಕಡೆ ಬಾಗ್ಲೈತಿ, ಹೋಗುದಾರ ಗೊತ್ತೈತಲ್ಲ, ಸುಮ್ಮ ಹೋಗ್ಬಿಡು. ನನಗ್ ತಲೆ ಕೆಡ್ಸಕ್ ಹೋಗ್ಬೇಡ, ಮೊದ್ಲೇ ಬಿ ಪಿ ಐತಿ.
ಅದೇ ಅದೇ ಬಿ ಪಿ ಏರ್ಸ್ಕೊಬೇಡ, ಒಂದಿಟ್ಟು ಉಪ್ಪ ಖಾರ ತಿನ್ನೋದೆಲ್ಲ ಕಡಿಮೆ ಮಾಡು. ಬಿ ಪಿ ಇದ್ದವ್ರು ಉಪ್ಪ ಖಾರ ಎಲ್ಲ ಕಡಿಮೆ ಮಾಡ್ಬೇಕಂತ ಡಾಕ್ಟರ್ ಹೇಳ್ತಾರೆ. ಆ ನೀ ಒಂದಿಟ್ಟು ಓದಿಯವ, ಅಟ್ಟು ಗೊತ್ತಿಲ್ಲ ನಿನಗ.
ಏ ಎದಕ್ ನನಗ್ ಸುಮ್ಮನೆ ತಲೆ ಕೆಡ್ಸಕತ್ತೀಯ?
ನೀ ಬಾಯಿ ಮುಚ್ಕೊಂಡು ಸುಮ್ ಕುಂದ್ರ. ಏನ
ಯಾಕ ನಾ ಏನ್ ಮಾಡೀನಿ?
ಯಾಕ ನಾ ಏನ್ ಮಾಡಿನ ಹೇಳ್ತಿ? ಆ ನೀ ನನ್ನ ತಲಿ ಕೆಡ್ಸಾಕತಿ. ನನ್ನ ಪಿತ್ತನ ಎತ್ತಿಗೆ ಅಂತಂದ್ರ ಮತ್ತೆ ನಾ ಬಿಡುದೇ ಇಲ್ಲ ನೀನು. ನಿನ್ನ ತಂಟೆಗೆ ಏನ್ರ ಬಂದಿದ್ನೇನ? ನನ್ನ ತಂಟೆಗೆ ಬಂದ್ ಮತ್ತೆ ನನ್ನ ತಲಿ ಗಿರ್ರತ್ ಕೆಡಬಾರ್ದು ಕೆಡತಂದ್ರ ಮತ್ತೆ ನೀನ್ ಬಿಡುದೇ ಇಲ್ಲ. ಆ ಅಲ್ಲಿ ಚಾ ಸೋಸ್ ಬಂದೀನಿ, ಅದ್ರ ಉಪ್ಪು ಹಾಕ್ತಿ ಉಪ್ಪ.
ನಾ ಯಾವ ಉಪ್ಪು ಹಾಕಿಲ್ಲ ಗಿಪ್ಪು ಹಾಕಿಲ್ಲ, ನನ್ ಮೇಲೆ ಸುಮ್ಮನೆ ಅಪ್ಪ ಹೊರ್ಸತ್ತೀಯ ನೀನು?
ನೀ ಬಾಳ ನಾಟಕ ಮಾಡ್ಬೇಡ, ಗೊತ್ತೈತ್ ನೀ ಎಷ್ಟ್ ಫೋರ್ ಟ್ವೆಂಟಿ ಅದಿ ಅನ್ನೋದು ಗೊತ್ತೈತ್ ನನಗ. ಆ ಮತ್ ನನ್ನ ಮುಂದೆ ನಾಟಕ ಆಡ್ತಿ. ಹುಡುಗ ಅಳಾಕತೈತತ್ ಹೋಗಿದ್ದ ಗ್ಯಾಪ್ ಒಳಗೆ ಮತ್ ವಾಪಸ್ ಬಂದ್ ಅದ್ರ ಉಪ್ಪು ಹಾಕಿ ಗೊತ್ತಾಗಿಲ್ಲತ್ ಮಾಡಿ ಅನ್ನ. ನೀ ಯಾವಾಗ ಹಂಗ ಪಟ್ಟನೆ ಬಂದ್ ಗಾಬರಿಯಿಂದ ಓಡ್ ಹೋದಲ್ಲ ವಾಪಸ್, ಅವಾಗೆ ನನಗ ಅನುಮಾನ ಬತ್ತು. ಅನುಮಾನ ಬಂದಾಗೆ ನಾನು ಉಳ್ದಿದ್ದ ಚಾ ಇತ್ತಲ್ಲ, ಆ ಗ್ಲಾಸ್ನಾಗಿನ್ ಚಾ ಚೆಲ್ಲಿ ಉಳ್ದಿದ್ರಾಗ ಆಮೇಲೆ ಅದನ್ನ ರುಚಿ ನೋಡ್ತೀನಿ, ಉಪ್ಪಿನ ಉರ್ಲಾಗೈತಿ. ಆ ಅದನ್ನ ಬ್ಯಾರೆ ಚೆಲ್ಲಿ ಮತ್ ನಾ ಬ್ಯಾರೆ ಮಾಡ್ಕೊಂಡ್ ಹೋಗಿ ಕೊಟ್ಟಿನಿ ಗೊತ್ತನ? ನಿಂದೇನಿತ್ತು ಅವ್ರ ಮುಂದೆ ಬಯಸ್ಬೇಕತ್ ನಿಂದಿತ್ತು. ಇಂತ ಹೊಲಸು ಬುದ್ಧಿ ಬಿಡು. ನೀ ಏನಾರ ಮತ್ ಹಿಂಗೆ ಮಾಡಾಕತ್ತಿ ಅಂದ್ರ ಮತ್ತ ಸೀದಾ ಅದ್ರ ಒಟ್ಟು ಉಪ್ಪು ಸುರಿ ಮತ್ತೆ ನಿನ್ಗೆ ಕುಡಿಸ್ತೀನಿ ಅದನ್ನ ಮತ್ತೆ.
ಏ ನೀ ಬಾಳ್ ನಾಟಕ ಮಾಡ್ಬೇಡ, ನೀ ಎಲ್ಲ ಮಾಡೋದ್ ಮಾಡಿ ನನ್ ಮೇಲೆ ಹಾಕತ್ತೇನ? ಅತ್ತಿಯರ್ ಮುಂದೆ ಹೇಳ್ತೀನಿ ನೋಡು, ನೀ ಹಿಂಗೆಲ್ಲ ಸುಮ್ ಸುಳ್ಳೆ ನನ್ ಮೇಲೆ ಹೊರ್ಸಕತ್ತೆ ಅಂದ್ರ.
ನಾಟಕ ನಾ ಮಾಡಾಕತ್ತೀನಿ? ಆ ನಾ ಮಾಡತ್ತೀನಿ ನಾಟಕ? ಹಂಗಾದ್ರೆ ಸೀದಾ ಸಂತು ಬರ್ಲಿ, ಸಂತು ಮುಂದೆ ಮತ್ತೆ ಬೈಲ್ ಮಾಡ್ತೀನಿ, ಮತ್ ನಿನ್ನ ಬಿಡುದೇ ಇಲ್ಲ ಮತ್ ನಾ ನೀನು. ಇದೇ last first and last warning ನೀನು ಹೇಳಕತ್ತಿದ್ದು. ನನ್ನ ತಂಟೆಗೆ ಬರಬಾರ್ದು ಬಂದಿ ಅಂದ್ರ ಮತ್ತೆ ನೀ ಮ್ಯಾಕ್ ಕೇಳಬಾರ್ದು, ಮತ್ತೆ ಹಂಗ ಮಾಡ್ತೀನ ನಾ. ಎಷ್ಟ್ ಸಹಿಸ್ಕೋತೀನ ಸಹಿಸ್ಕೋತೀನ ಅಷ್ಟೇ. ಮತ್ತ ಸುಮ್ಮನೆ ನನ್ನ ತಲೆ ಗಿರ್ರ ಅನ್ಸಿದಂದ್ರ ನೀನ್ ಬಿಡುದೇ ಇಲ್ಲ, ನಾ ಹೇಳ್ತೀನಿ. ನಾ ಯಾರ ತಂಟೆಗೂ ಹೋಗುದಿಲ್ಲ. ನನ್ ತಂಟೆಗ್ ಬಂದ್ರ ಮತ್ತ ಅವ್ರನ್ನ ಜೀವನ ಪೂರ್ತಿ ಬಿಡುದಿಲ್ಲ ನಾನು. ಅತ್ತಿಯರ್ ಮುಂದೆ ಹೇಳ್ತನಂದೆಲ್ಲ ಬಾ, ಸಂತನು ಬರ್ಲಿ, ಅತ್ತಿಯರ್ ಮುಂದೆ ಹೇಳ ಬಾ. ನನ್ ಕಡೆ ಸಾಕ್ಷಿ ಐತಿ, ಸಾಕ್ಷಿ ಇಟ್ಕೊಂಡೆ ನಾನು ಇಷ್ಟ ಮಾತಾಡತ್ತೀನಿ.
ಏನ್ ಸಾಕ್ಷಿ ನಿನ್ ಬಲ್ಲಿ? ಏನ್ ಸಾಕ್ಷಿ?
ಸಾಕ್ಷಿ ಸಾಕ್ಷಿ ಬೇಕಾ ನಿನಗ್ ಸಾಕ್ಷಿ? ಆ ನಾ ಎಲ್ಲಾ ನಿಮ್ಮ ಮಾಮ ಫೋನ್ ಬಿಟ್ಟು ಹೋಗಿದ್ರು ಅಂತ ಅದನ್ನ ರೆಕಾರ್ಡಿಂಗ್ ಅಲ್ಲೇ ಇಟ್ಟು ಹೋಗಿದ್ದೆ. ಎಲ್ಲೈತು ಉಪ್ಪ ಹುಡ್ಕ್ಯಾಡ್ಬೇಕಲ್ಲ ಹತ್ತ ನೀ ಹಿಂಗೇನ್ ಮಾತಾಡತ್ತಿದ್ದಲ್ಲ ಒಬ್ಬೇಕ್ನೆ, ಅವಾಗ ಎಲ್ಲ ಅದರ ರೆಕಾರ್ಡಿಂಗ್ ಆಗೈತಿ.
ಯಪ್ಪ, ಇದೇನ್ ಹಗುರಿಲ್ಲ ಹೆಣ್ಣಿದು. ನನ್ನ ಗಂಡಿಗೆ ಏನಾರ ಗೊತ್ತಾಯ್ತಂದ್ರ ನಾನು ಒದ್ದು ಓಡಿಸಿ ಬಿಡ್ತಾನೆ ಮನೆಗೆ.
ಎದಕ್ಕ ಆ ಕಡೆ ಮಾರಿ ಮಾಡ್ಕೊಂಡ್ ಎದಕ್ ಮಾತಾಡಕತ್ತಿ? ಬರ್ತೀಯನ? ಅತ್ತಿಯರ್ ಮುಂದ್ ಹೇಳೋನ್ ಬಾ. ಅತ್ತಿಯರ್ ಮುಂದ್ ಹೇಳ್ತೀನಿ ಅನ್ನತ್ತಿದ್ದಲ್ಲ, ಬಾ ಹೇಳೋಣ.
ಇಲ್ ಬಿಡವಕ್ಕ, ಏನಿಲ್ಲ, ನಂದ ತಪ್ಪಾಯ್ತು. ಮ್, ಏನೋ ಮನ್ ತಿನ್ನೋ ಕೆಲಸ ಮಾಡ್ಬಿಟ್ಟೆ, ತಪ್ಪಾಯ್ತು, ಹೊಟ್ಟೆ ಹಾಕು. ಯಾರ ಮುಂದೆ ಹೇಳ್ಬೇಡವಾ, ಕಾಲ್ ಮುಗಿದ್ ಬೇಡ್ಕೊತೀನಿ, ಬೇಕಾದ್ರೆ ಕೈ ಹಿಡಿತೀನಿ.
ಹಂಗ ಬಾ ದಾರಿಗೆ. ಏನಾರ ಮತ್ ನೀ ಕಳ್ಳಕಂತ್ರಿ ಆಟ ಆಡಿದ್ನ್ಯಾ, ಅದನ್ ಮಾಡಿದ್ನ್ಯಾ, ಇದನ್ ಮಾಡಿದ್ನ್ಯಾ ಅಂತ ಮತ್ ನನ್ನ ಮುಂದೆ ನಿನ್ನ ಚಾಲಾಕಿ ಬುದ್ಧಿ ತೋರ್ಸಾಕತ್ತೆ ಅಂದ್ರೆ ನಿನಕಿನ ಹತ್ತು ಪಟ್ಟು ಚಾಲಾಕಿ ನಾ ಅದೀನಿ. ಆ ನಾನು ಸುಮ್ ಇರ್ತೀನಿ ಇರ್ತೀನಿ ಅಷ್ಟೇ. ಎಲ್ಲಾರು ನಾ ಸುಮ್ ಇರ್ತೀನಿ ಅನ್ನೋಕೆ ಏ ಇದೇನ್ ಏನ್ ಅನ್ನೋದಿಲ್ಲ ಬಿಡು, ಹೊಳ್ಳಿ ಅನ್ನೋದಿಲ್ಲ, ಏನು ಮಾಡಲ್ಲ, ಸುಮ್ಮನೆ ನಿಮ್ಮದೇ ನೀವು ಆಟ ಆಡ್ಸಾಕತ್ತೀರನ? ಆ ಮತ್ ನಾ ಹೊಳ್ಳಿ ಬಿದ್ನೆ ಅಂದ್ರ ಮತ್ ನಿಮ್ ಒಟ್ಟು ಜನ್ಮ ಜಾತಕ ಜಾತಕನ ತೆಗಿತೀನಿ ಮತ್ ನಿನ್ ಹೊರಗ. ಇದೇ ಹೇಳತ್ತೀನಿ, ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್ ನಿನಗ. ನನ್ನ ತಂಟೆಗೆ ಬಂದೆ ಅಂದ್ರ ನೀನ್ ನಿನ್ ಬಿಡುದೇ ಇಲ್ಲ ಮತ್ ನೀನು.
ಯವ್ವ, ಹೋಯ್ತು ಪೀಡ. ಬೀಸುದನ್ನೇ ತಪ್ಪಿಸ್ಕೊಂಡ್ರೆ ನೂರ್ ವರ್ಷ ಆಯ್ಸುತ್ತ. ಈಗೇನ ಕಾಲ್ ಹಿಡ್ದು ಕೈ ಹಿಡಿದ್ ತಪ್ಪಿಸ್ಕೊಂಡಿನಿ, ಇನ್ನ ನಿನಗ್ ಗೊತ್ತಿಲ್ಲಾರ್ದಂಗೆ ಮಾಡ್ತೀನ. ಮಾಡವಾಗ ಏನ್ ಮಾಡ್ತಿ?